ನಮಸ್ಕಾರ ದೇವರು ಎಲ್ಲರಿಗೂ, welcome back to another video. ನಮ್ಮ ಚಾನಲ್ ಅಲ್ಲಿ ಇವತ್ತು ಮಸ್ತ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಬಂದೈತೆ, first impression in Karnataka KSRTC bus mod Guru. KSRTC bus mode ಹಾಕೊಂಡು ಬಹಳ ದಿನ ಆಯ್ತು, ಬಟ್ ಅದನ್ನ ಆಡೋದಕ್ಕೆ ಆಗಿರ್ಲಿಲ್ಲ. ಅದನ್ನ ಆಡೋದಕ್ಕಂದ್ರೆ ಇಷ್ಟು ಲೆವೆಲ್ ಅಂತ ಕಂಪ್ಲೀಟ್ ಮಾಡ್ಬೇಕಾಗಿರುತ್ತೆ, ಆಮೇಲೆ ಅದೇನೋ ಓಪನ್ ಆಗ್ಬೇಕಂತೆ, ಅದಾಗಿತ್ತು ಇವತ್ತು. ಅದಕ್ಕೋಸ್ಕರ ಫಸ್ಟ್ ಇಂಪ್ರೆಷನ್ ಹಾಕ್ಬಿಟ್ಟೆ ನಾನು ವಿಡಿಯೋನ ಅಂತೇಳಿ ವಿಡಿಯೋನ ಹಾಕ್ತಿದ್ದೀನಿ. ಎಲ್ಲರಿಗೂ ಸಂಜೆಯ ಏನಾದ್ರು ಶುಭೋದಯಗಳು. ಯಾಕಂತ ನೋಡ್ತಿರ್ಬೋದು ಇಂಟೀರಿಯರ್ ಮಾತ್ರ ಅಲ್ಟಿ ಐತೆ ಗುರು. ನೆಕ್ಸ್ಟ್ ಮಾಡಿಫಿಕೇಶನ್ ಅಂದ್ರೆ ಅಪ್ಗ್ರೇಡೇಷನ್ ಮಾಡ್ತಾ ಇದೀವಿ. ಹೆಂಗ್ ಹೆಂಗ್ ಮಾಡಿಫಿಕೇಶನ್ ಮಾಡೋದಂತನೂ ಸಮೇತ ನೆಕ್ಸ್ಟ್ ವಿಡಿಯೋ ಇರುತ್ತೆ, ಬೆಳಗ್ಗೆ ಬರುತ್ತೆ, ಪಕ್ಕ ಯಾರು ಮಿಸ್ ಮಾಡ್ದಲ್ಲ ನೋಡಿ. ಇದು ಫಸ್ಟ್ ಇಂಪ್ರೆಷನ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಏನ್ ಗುರು ಅಶೋಕ್ ಲೇಲ್ಯಾಂಡ್ ಮೋಡಿಗೆ ಸ್ಟೇರಿಂಗು ಯಾವ್ದಾವ್ದೋ ಐತಂತ ಕೇಳ್ಬೋದು ನೀವು. ಸ್ಟೇರಿಂಗ್ ಏನಿಲ್ಲ ಗುರು, ಇದು ಬಂದ್ಬಿಟ್ಟು ಒಂದು ಕಂಪನಿ ಅಂದ್ರೆ ಈಗ ವೋಲ್ವೋ ಬೇಸ್ಡ್ ಕಂಪನಿಯ ಅಂಡರ್ ಅಲ್ಲಿ ಬರ್ತಕ್ಕಂಥ ಮೋಡ್ ಆಗಿರುತ್ತೆ. ಅಂದ್ರೆ ಅಲ್ಲಿ ಇವರು ETS2 ನಲ್ಲಿ ಆ ರೀತಿ ಆಗಿರುತ್ತೆ, ಹಂಗಾಗಿ ಆ ರೀತಿ ಬರ್ತೈತೆ ಗುರು. ನೋಡ್ತಾ ಇರ್ಬೋದು ನೀವು ಒಂದು ಮಾಡಿಫಿಕೇಶನ್ ಹೆಂಗೈತೆ, ಮೋಡ್ ಯಾವ ರೀತಿ ಕ್ಲಾರಿಫೈ ಅಂದ್ರೆ ಕ್ಲಾರಿಟಿಯಾಗಿ ಹೆಂಗ್ ಕಾಣ್ತೈತೆ ಅಂತ, ಫುಲ್ ರಿಯಲಿಸ್ಟಿಕ್ ಮೋಡ್ ಕಾಣಿಸ್ತೈತೆ. ಇದು ವರ್ಷನ್ ಬಂದ್ಬಿಟ್ಟು ನಾನು ಯೂಸ್ ಮಾಡ್ತಿರೋದು ETS2 3.1 ಅಂತ ವರ್ಷನ್ ಇದೆ. ಆ ವರ್ಷನ್ ಮಾತ್ರ ಸಪೋರ್ಟ್ ಕೊಡುತ್ತೆ. ಇದು 3.1 ಇಂದ ಎಷ್ಟೋ ವರ್ಷನ್ ತನಕ ಬರುತ್ತಂತೆ, 4 ವರೆಗೂ ಬರುತ್ತೇನೋ, ಅಲ್ಲಿವರೆಗೂ ಇದು KSRTC mode support ಕೊಡುತ್ತೆ. ಅದಾದ್ಮೇಲೆ ಇಲ್ಲಿ ಪ್ಯಾಸೆಂಜರ್ಸ್ ಎಲ್ಲ ಪಿಕಪ್ ಮಾಡಿಸ್ಬೋದು. ನೆಕ್ಸ್ಟ್ ಪ್ಯಾಸೆಂಜರ್ಸ್ ಆಡ್ ಮಾಡ್ತೀನಿ. ಪ್ಯಾಸೆಂಜರ್ಸ್ ಆಡ್ ಮಾಡೋದು, ಈಗ ಡ್ರೈವರ್ ಎಲ್ಲ ಆಡ್ ಆಗೈತೆ, ಅವ್ರ ಆನಿಮೇಷನ್ಸ್ ಎಲ್ಲ ಸಖತ್ತಾಗಿ ವರ್ಕ್ ಆಗುತ್ತೆ. ಬನ್ನಿ ನೋಡುವ ಮುಂದಕ್ಕೆ ಹೆಂಗ್ ಹೆಂಗೈತೆ ಏನ್ ಕತೆ ಎಲ್ಲ ವಿಡಿಯೋದಲ್ಲಿ ಇರುತ್ತೆ. ನೀವು ಪರ್ಫೆಕ್ಟ್ ಆಗಿ ವಿಡಿಯೋನ ನೋಡಿದ್ರೆ ನೀವು ಹಾಕೊಳೋದನ್ನ ಹೆಂಗಂತ ಹೇಳ್ಕೊಂಡ್ ಕೊಡ್ಬೇಕಂತಂದ್ರೆ ನೆಕ್ಸ್ಟ್ ಕಮೆಂಟ್ ಮಾಡಿ. ಯಾರ್ಯಾರು PC ಇದೆ ಅವರೆಲ್ಲ ಕಮೆಂಟ್ ಹಾಕಿ ನೋಡುವ ಹೆಂಗ್ ಹೆಂಗೈತೆ ಏನೇನ್ ಕತೆ, ಕನ್ನಡಿಗರ ಕಡೆಯಿಂದ ಎಷ್ಟೆಷ್ಟು ಪ್ರೋತ್ಸಾಹ ಇದೆ ಅಂತ ನೋಡುವ ಈ ETS2 ನಲ್ಲಿ ಪ್ರೋತ್ಸಾಹ. ಗುರು ETS2 ನಾಗೆ ಏನೇನೋ ಡೌನ್ಲೋಡ್ ಮಾಡಿದೀನಿ, ಬಟ್ ಎಲ್ಲಿವರೆಗೂ ಗೊತ್ತಿರ್ಲಿಲ್ಲ ಹೆಂಗ್ ಹೆಂಗ್ ಡೌನ್ಲೋಡ್ ಮಾಡ್ಕೊಳೋದು, ಹೆಂಗ್ ಹೆಂಗ್ ಗೇಮ್ನ ಯೂಸ್ ಮಾಡ್ಕೊಂಡು ಆಡೋದು ಅಂತ. KSRTC ಇದು ಏನಪ್ಪ ಇದು ಅಂತ ನೋಡಿದೆ, ಇಂಜಿನ್ ಎಲ್ಲ ನೋಡಿದೆ. ಇಂಜಿನ್ ಸ್ಟಾರ್ಟ್ ಮಾಡ್ತೀನಿ ಈಗ, ಇಂಜಿನ್ ಸ್ಟಾರ್ಟ್ ಮಾಡ್ತೀನಿ, ಸೌಂಡ್ ಕೇಳಿಸ್ಕೊಳ್ರಿ. ಸೌಂಡನ್ನು ಮಾತ್ರ ಅಲ್ಟಿಮೇಟ್ ಆಗೈತೆ ಗುರು, ರಿಯಲ್ ಅಲ್ಲ ಅಶೋಕ್ ಲೇಲ್ಯಾಂಡ್ ಸೌಂಡ್ ಏನ್ ಬರುತ್ತೆ ಅದೇ ಬರುತ್ತೆ. ನೋಡ್ತಾ ಇರ್ಬೋದು ಫಸ್ಟ್ ಮೂವ್ಮೆಂಟ್ ಹೆಂಗಿದೆ, ಯಾವ ರೀತಿ ಐತೆ ಗುರು. ಇದರಲ್ಲಿ ಒಂದೇ ಒಂದು ಫಾಲ್ಟ್ ಏನಂದ್ರೆ ಬ್ರೇಕ್ ಸ್ವಲ್ಪ ಕಮ್ಮಿ ಹಿಡಿಯುತ್ತೆ KSRTC ಇದು, ಬಟ್ ಚೆನ್ನಾಗೈತೆ. ಅಂದ್ರೆ ಸ್ಪೀಡ್ ಹೋಗೋಕರ ಆಲ್ಮೋಸ್ಟ್ ಅಲ್ಲಿ ಕಂಟ್ರೋಲಿಗೆ ಬರಲ್ಲ ಗಾಡಿ, ಆಟೋಮೆಟಿಕ್ ಗುದ್ದಾಲಿ ಅಂತಾನೆ ಹೇಳ್ಕೊಂಡ್ಬಿಡ್ಬೋದು. ಅದನ್ ಬಿಟ್ರೆ ಇನ್ನೇನು ಹೆವಿಯಾಗಿ ನಿನ್ ಕಷ್ಟ ಏನ್ ಪಡಂಗಿಲ್ಲ ಗುರು. ಮಸ್ತಾಗಿರ್ತಕ್ಕಂಥ ಇಂಟೀರಿಯರ್ ಫೀಲ್ ಐತೆ. ಇಂಟೀರಿಯರ್ ಫೀಲೇ ಒಂಥರ ಬೇರೆ ಲೆವೆಲ್ ಅಲ್ಲಿ ಐತೆ, ಯಾಕಂದ್ರೆ ದೊಡ್ಡ ಒಂದು ಲಾರಿ ಮಾಡೋದ್ ಕುಂತೀವಿ ಅಂತ. ಹಾರನ್ ನೋಡ್ತಿರ್ಬೋದು, ಹಾರನ್ ನಾನು ಹೊಡಿತಿದೀನಿ. ಹಾರನ್ ಸೌಂಡ್ ಮಾತ್ರ ಅಲ್ಟಿಮೇಟ್ ಫೀಲ್ ಅಲ್ಲಿ ಐತೆ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಗುರು, ಎಕ್ಸ್ಟ್ರಾಡಿನರಿ ಲೆವೆಲ್. ಯಾರು ಕನ್ನಡದಲ್ಲಿ ಇಲ್ಲಿವರೆಗೂ ಈ ರೀತಿ ವಿಡಿಯೋ ಮಾಡಿಲ್ಲ ಗುರು. ಯಾಕಂದ್ರೆ KSRTC mode ನ ಹಾಕೊಂಡಿರೋದೇ ಒಂದು ಗ್ರೇಟ್ ಅಂತಾನೆ ಹೇಳ್ಬೋದು. ಅಷ್ಟೊಂದು ಕಷ್ಟಪಟ್ಟು ಫುಲ್ ಹೆವಿ ಥ್ರಿಲ್ಲಿಂಗ್ ಆಗಿತ್ತು. ನಾನು ಎಷ್ಟೋ ಸರ್ಚ್ ಮಾಡಿ ರಿಸರ್ಚ್ ಎಲ್ಲ ಮಾಡಿ ಭಾಳ ಭಾಳ ಎಲ್ಲ ಸರ್ಚ್ ಮಾಡಿದೆ ಗುರು. ಸರ್ಚ್ ಮಾಡಿದ್ಮೇಲೆ ಇದೊಂದು ಸಿಕ್ತು, ಅದನ್ನ ಆಡ್ ಮಾಡಿದೀನಿ. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಈಗ BS6 variant ಏನಾದ್ರು ಬಿಟ್ಬಿಟ್ರೆ ಅದನ್ನು ಆಡ್ ಮಾಡ್ಬಿಡ್ತೀನಿ, ಅದು ಇನ್ನೂ ಅಲ್ಟಿಮೇಟ್ ಫೀಚರ್ ಇರುತ್ತೆ, ಅದು ಸಖತ್ತಾಗಿ ಮಾಡಿದ್ರೆ. ಇದರಲ್ಲಿ ಮಾಡಿಫಿಕೇಶನ್ಸ್ ಎಲ್ಲ ಐತೆ ಗುರು.
ಆ ಮಾಡಿಫಿಕೇಶನ್ಸ್ ಹೆಂಗಿದೆ ಏನ್ ಕತೆ ಎಲ್ಲ ಹೇಳುವ ಕರೆಕ್ಟಾಗಿ ವಿಡಿಯೋನ ನೋಡ್ತಾ ಹೋಗಿ ಗುರು. ನೋಡ್ತಿರ್ಬೋದು, ನನಗೆ ಫಸ್ಟ್ ಏನು ಬ್ರೇಕ್ ಹೊಡೆದೆ, ಬಟ್ ನೆಕ್ಸ್ಟ್ ಕಂಟ್ರೋಲ್ ಸಿಗಬಾರ್ದು. ಬ್ರೇಕ್ ಹೊಡೆದ್ರೂ ಕಂಟ್ರೋಲ್ ಸಿಗೋದಿಲ್ಲ, ಸ್ಟೇರಿಂಗ್ ಒಂದೊಂದ್ಸತಿ ಕಂಟ್ರೋಲೇ ಬರಲ್ಲ, ಅಬ್ನಾರ್ಮಲ್ ಸ್ಟೇರಿಂಗ್ ಆಗ್ಬಿಡುತ್ತೆ. ಬಟ್ ಆದ್ರೂ KSRTC KSRTCನೇ. ನೆಕ್ಸ್ಟ್ ಮ್ಯಾಪ್ ಮೋಡ್ಗಳಲ್ಲಿ ರಿವ್ಯೂ ಮಾಡ್ತಾ ಹೋಗ್ತೀನಿ ವಿಡಿಯೋಗಳನ್ನ. ಮ್ಯಾಪ್ ಮೋಡ್ಗಳು ಹಾಕೊಂಡು ವಿಡಿಯೋನ ಮ್ಯಾಪಲ್ಲೆಲ್ಲ ಹೆಂಗಿರುತ್ತೆ, ಹೆಂಗಿರುತ್ತೆ ಫೀಲ್, ಹೆಂಗಿರುತ್ತೆ ETS2 ಅಂತ ಎಲ್ಲ ಒಂದು ರಿಯಲಿಸ್ಟಿಕ್ ಫೀಲ್ನ ಸಮೇತ ತೋರಿಸ್ತೀನಿ. ನೋಡ್ತಿರ್ಬೋದು ಇಂಟೀರಿಯರ್ ಕ್ಯಾಬಿನ್ ಫೀಲ್ ಅಂತಾನೆ ಹೇಳ್ಕೊಂಬಿಡ್ರಿ. ಕ್ಯಾಬಿನ್ ರೈಡ್ ಹೊಡಿತೀನಿ ಅಂತಾನೆ ಅರ್ಥ ಮಾಡ್ಕೊಂಬಿಡ್ರಿ ಗುರು. ಕ್ಯಾಬಿನ್ ಅಲ್ಲಿ ನೋಡ್ತಿರ್ಬೋದು, ಕ್ಯಾಬಿನ್ ವ್ಯೂ ಈ ರೀತಿ ಕಾಣಿಸುತ್ತೆ. ಇನ್ನೂ ಇದರಲ್ಲಿ ಕ್ಯಾಮ್ರಾ ಆಂಗಲ್ಸ್ ಎಲ್ಲ ಇದೆ, ನನಗೆ ಅಷ್ಟೊಂದೆಲ್ಲ ಸೆಟ್ ಆಗಿಲ್ಲ, ಯಾಕಂದ್ರೆ ಇನ್ನೂ ಸ್ವಲ್ಪ ದಿನ ಹೋಗ್ಬೇಕನ್ಸುತ್ತೆ. ನಾನೀಗ ಡೌನ್ಲೋಡ್ ಮಾಡೋ ಒಂದು ವೀಕ್ ಅಂತೂ ಆಗಿಲ್ಲ, ಒಂದು 5 ಡೇಸ್ ಏನೋ ಆಗೈತೆ, 3 days to 4 days ಆಯ್ತು. ನಾನು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆನಲ್ಲ, ಅವತ್ತಿನ ಹಿಂದಿನ ದಿನ ನಾನು ಮಾಡಿದ್ದೆ. ಈಗ ಮೂರನೇ ವಿಡಿಯೋ ಆಗೈತೆ ಇದು, ಮೂರನೇ ರೈಡ್ ವಿಡಿಯೋ ಅಂತಾನೆ ಹೇಳ್ಬೋದು. KSRTCಯ ಮೂರನೇ ರೈಡ್ ವಿಡಿಯೋ ಹೆಂಗಿದೆ ಏನ್ ಕತೆ ಅಂತೇಳಿ ಇಲ್ಲಿ ಗಂಟ ಯಾರು ವಿಡಿಯೋ ನೋಡಿದಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂತ, ಇದೇ ರೀತಿ ವಿಡಿಯೋ ಬೇಕಂತಂದ್ರೆ ಒಂದೊಂದು ಕಮೆಂಟ್ ಹಾಕಿ, ಒಂದೊಂದು ಲೈಕ್ ಹಾಕಿ. ಹಿಂಗೆ ನಿಮ್ಮ ಪ್ರೋತ್ಸಾಹ ಹೆಂಗಿರುತ್ತೆ ಅದ್ರ ಮೇಲೆ ನಿಮ್ಮ ಇದೇ ರೀತಿ ವಿಡಿಯೋಸ್ ಬರ್ತಾ ಹೋಯ್ತವೆ ನಮ್ಮ ಕನ್ನಡದಲ್ಲಿ, ಕನ್ನಡ ಗೇಮಿಂಗ್ ಚಾನಲ್ ಅಲ್ಲಿ. ಎಲ್ಲರೂ ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉಳಿಸಿ, ಮತ್ತೆ ಕನ್ನಡಿಗರನ್ನ ಬೆಳೆಸ್ರಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಯಾರು ಕನ್ನಡಿಗರಿಗೆ ಸಪೋರ್ಟ್ ಮಾಡೋದಿಲ್ಲ, ನಮ್ಮರೆಲ್ಲ ಹೋಗಿ ಹಿಂದೆ ವಿಡಿಯೋ ನೋಡ್ತಾ ಇದಾರೆ ಬಹಳ ಜನ. ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಕನ್ನಡದವ್ರನ್ನ ನೋಡಿ ಕನ್ನಡರನ್ನ ಬೆಳೆಸಿದ್ರೆ ನಿಮಗೆ ಪ್ರೋತ್ಸಾಹ ಚೆನ್ನಾಗಿ ಸಿಕ್ಕರೆ ಕನ್ನಡದಲ್ಲೂ ಒಳ್ಳೊಳ್ಳೆ ರಿಲೇಟೆಡ್ ವಿಡಿಯೋಸ್ ಎಲ್ಲ ಮಾಡ್ತಾರೆ. ನೋಡ್ತಿರ್ಬೋದು, ಮೊನ್ನೆ ನಮ್ಮ CGK ಜೊತೆಗೆ ಒಂದು ನಾವು ರೈಡ್ ವಿಡಿಯೋ ಮಾಡಿದ್ವಿ, ಅದೇನು ಪ್ರೋತ್ಸಾಹನೇ ಸಿಕ್ಕಿಲ್ಲ, ನೋಡ್ತೀರಿ. ಅದನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಫಸ್ಟ್ ನೋಡಿ ಅದ್ರ. ಯಾಕಂತಂದ್ರೆ ಅದರಲ್ಲಿ ಫುಲ್ಲು ಥ್ರಿಲ್ಲಿಂಗ್ ರೈಡ್ ಇದೆ ಗುರು. ಥ್ರಿಲ್ಲಿಂಗ್ ಅಂದ್ರೆ ಹೆವಿ ಥ್ರಿಲ್ಲಿಂಗ್ ಆಗಿರತಕ್ಕಂಥ ರೈಡ್ ವಿಡಿಯೋ ಹಾಕಿದ್ದೀನಿ. ಯಾಕಂದ್ರೆ ಫುಲ್ ಎಫೆಕ್ಟಿವ್ ಆಗೈತೆ, ಮಸ್ತಾಗೆಲ್ಲ ಮಾಡಿದೀವಿ, ಫುಲ್ ಗ್ಯಾಂಗ್ಸ್ಟರ್ ವಾರ್ ಎಲ್ಲ ಮಾಡಿರೋ ವಿಡಿಯೋ, ಅದ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಈ ಅಶೋಕ್ ಲೇಲ್ಯಾಂಡ್ ಲಾರಿದ್ ಹೆಂಗಪ್ಪ ಹಾಕೊಂಡ್ರದಂತಂದ್ರೆ, ನಾನು ಇದನ್ನ ಆ್ಯಡ್ ಮಾಡಿದೀನಿ ಯೂರೋ ಟ್ರಕ್ ಸಿಮ್ಯುಲೇಟರ್ಗೆ. ಇದು ಒಂದು ಫೈಲ್ ಸಿಕ್ತು, ಅದನ್ನ ಒಂದು ಆ್ಯಡ್ ಮಾಡ್ಬಿಟ್ಟೆ. ಏನೇನ್ ಸಿಕ್ಕತ್ತೆ ಎಲ್ಲ ಆ್ಯಡ್ ಮಾಡ್ಕೊಂಡ್ಬಿಟ್ಟಿನಿ ಗುರು. ಅನ್ಲಿಮಿಟೆಡ್ ಮನಿ, ಅನ್ಲಿಮಿಟೆಡ್ ಲೆವೆಲ್ಸ್ ಎಲ್ಲ ಹೆಂಗ್ ಬೇಕಂಗೆಲ್ಲ ಫುಲ್ ಹೆಂಗ್ ಬೇಕಂಗ್ ಮಾಡಿಫಿಕೇಶನ್ ಮಾಡ್ಕೊಂಡಿನಿ. ಬಟ್ ಪ್ರೊಫೈಲ್ ಫೈಲ್ ಒಂದು ಸಿಗ್ಲಿಲ್ಲ, ಅದೊಂದು ಸಿಕ್ಕಿದ್ರೆ ಇನ್ನೂ ಸಖತ್ತಾಗಿರೋದು. ಅನ್ಲಿಮಿಟೆಡ್ ಆಗಿ ಹಂಗೆ ಲೆವೆಲ್ ಅಪ್ಗ್ರೇಡ್ ಮಾಡ್ಕೊಂಡೆ. ಇರ್ಲಿ, ಓಕೆ. ಇಲ್ಲಿ ಗಂಟೆ ಯಾರು ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊಂತ ವಿಡಿಯೋನ ಮುಗಿಸ್ತಾ ಇದೀನಿ. Okay, bye bye, see you in the next video. Tata.